ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, we gonna introduce you to the most dangerous batch of our school. We gonna name them as
ಆ ಅಗ್ರೆಸಿವ್ ಏಜ್ ಅಂತ ಒಂದು ಬರುತ್ತೆ ಸರ್, ಸಿಕ್ಸ್ಟೀನ್ ಏಜ್ ಆದಮೇಲೆ ಅದು ಶುರು ಆಗುತ್ತೆ. ಆ ಏಜಲ್ಲಿ ಏನಾಗುತ್ತೆ, ಅದ್ರ ಜೊತೆಗೆ ಏನು ಅಂದರೆ ಫ್ರೀಡಮ್. ಇವತ್ತು ನಾವೇನು ಅಂತ ಹೇಳ್ತಿದ್ವಿ ಮುಂಚೆ, ಈಗ ನಿಮ್ಮ ನಿಮ್ಮ ಪೇರೆಂಟ್ಸು ನಿಮ್ಮ ಮನೇಲಿ ಎಷ್ಟು ಫ್ರೀಡಮ್ ಇತ್ತು, ಅವಾಗ ನಮ್ಗೆ ಎಷ್ಟು ಫ್ರೀಡಮ್ ಇತ್ತು, ಇವಾಗ ನಾವು ಎಷ್ಟು ಫ್ರೀಡಮ್ ಕೊಟ್ಟಿದ್ದೀವಿ ಅಂದರೆ ಕೇಳಿದ್ದನ್ನೆಲ್ಲ ಕೊಡಿಸ್ತಿದ್ದೀವಿ. ನಾನು ಒಂದು ವಿಡಿಯೋ ಮಾಡಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ ಅಲ್ಲಿ ಪ್ರೈವೇಟ್ ಅಂತ ಇದೆ, ಪಬ್ಲಿಕ್ ಅಂತ ಇದೆ. ಪ್ರೈವೇಟ್ ನಾನು ಮಾಡಿಕೊಂಡ್ರೆ ನನಗೆ ಯಾರು ಕೇಳೋ ರೈಟ್ಸ್ ಇಲ್ಲ. ಒನ್ಸ್ ನಾನು ಪಬ್ಲಿಕ್ಕಿಗೆ ಅಂತ ಬಂದಮೇಲೆ ನಾನು ಒಳ್ಳೆ ಬಟ್ಟೆ ಹಾಕೊಳೋದು, ಒಳ್ಳೆ ಮೇಕಪ್ ಮಾಡ್ಕೊಳೋದು, ಒಂದು ಕಾರಲ್ಲಿ ತೊಗೊಳೋದು, ಮುತ್ತು ಕೊಡೋದು, ಕಿಸ್ಸಿಂಗ್ ಮಾಡೋದು, ಅದನ್ನು ಪಬ್ಲಿಕ್ಕಿಗೆ ಬಿಟ್ಟು ಪಬ್ಲಿಕ್ ಅವರು ಬರೀ ಹೊಗಳಲೇಬೇಕು ಅಂತ ನಾನು ಬಯಸಿದ್ರೆ ನನ್ನಂಥ ಮುಟ್ಟಾಳ ಯಾರೂ ಇಲ್ಲ.
ಹೌದು, ಆದರೆ ಬೈದ್ರೆ ಕೊಲೆ ಆಗ್ಬಿಡ್ತದಲ್ಲ.
ಸೊ ಪಬ್ಲಿಕ್ ಲೈಫಿಗೆ ಬಂದಮೇಲೆ ಸೊ ಇಲ್ಲಿ ತೆಗಳಿಕೆನೂ ಅಕ್ಸೆಪ್ಟ್ ಮಾಡಬೇಕು, ಹೊಗಳಿಕೆನೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಆ ಮೆಂಟಾಲಿಟಿ ಇದ್ರೆ ಮಾತ್ರ ಪಬ್ಲಿಕ್ ಅಂತ ಓಪನ್ ಮಾಡಬೇಕು, ಇಲ್ಲ ಪರ್ಸನಲ್ ಅಂತ ನೋಡ್ಕೊಂಡು ಮನೇಲಿರ್ಬೇಕು.
ಇವತ್ತು ಪೇರೆಂಟ್ಸ್ಗಳು ಕಳೆದೋದ್ರು ಬೇಜಾರಿಲ್ಲ ಅವರಿಗೆ, ಮೊಬೈಲ್ ಕಳ
ಬೇಕಿಲ್ಲ ಮೊಬೈಲ್ ಕಳೆದ್ರೆ ಹಾಂ ಇವಾಗ ಸೂಪರ್ ಪಾಯಿಂಟ್. ಟೆನ್ಷನ್ ಹೆಂಗ್ ಟೆನ್ಷನ್ ಆ್ಯಕ್ಚುಲಿ ಅಪ್ಪನ ಬೇಕಿದ್ರೆ ಹಾಸ್ಪಿಟಲಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಹಾಕಿದ್ರು ಪರವಾಗಿಲ್ಲ, ಅಲ್ಲಿ ಮೊಬೈಲ್ ಎಲ್ಲ ಕಳೆದೋದ್ರೆ ಕಾನ್ಸಂಟ್ರೇಷನ್ ಮೊಬೈಲ್ ಮೇಲೆ ಇರುತ್ತೆ ಹೊರತು ಪೇರೆಂಟ್ಸ್ ಮೇಲೆ ಇರಲ್ಲ. ಸೊ ಈ ಮೊಬೈಲ್ ಕಳೆದೋದ್ರೆ ಏನಾಗುತ್ತೆ? ಇವಾಗ ನಾವು ನಾವು ಈ ಮೊಬೈಲ್ ಯಾವಾಗ ಇಡ್ತಾರೆ ಅಂತ ನಾವು ಕಾಯ್ಬೇಕು ಕಾಯ್ಬೇಕು.
ಇಡ್ತಾರೆ ಅಂತ ಕಾಯ್ಬೇಕು. ಮತ್ತು ಮಧ್ಯದಲ್ಲಿ ಎಂಟ್ರಿ ಆದ್ರೆ ನಮ್ಗೆ ಯಾವ ರೀತಿ ರಿಬೌನ್ಸ್ ಆಗತ್ತೆ ಅಂತ ಯೋಚನೆ.
ಹಾಂ, ಅಯ್ಯೋ ನಿಂಗೆ ಮಾಡಿದೆ, ಛೀ ನೀನು ಬಂದ್ರಿಂದ ಇದು ಹಾಳಾಗೋಯ್ತು ಅಂತ ನಮ್ಮೇ ಕಂಪ್ಲೇಂಟು, ನಾವು ಏನಕ್ಕೆ ಮನೆಗೆ ಹೋಗಬೇಕು ಅನ್ನೋ ಥರದ ಪಾಯಿಂಟ್ ಬರುತ್ತೆ ಸರ್.
ಹೌದು
ಇವತ್ತು ಅಷ್ಟು ರೆಕಾರ್ಡ್ಸು ನಿಮಗೆ data should be a storage in mobile. ಮೊಬೈಲೇ ಅಪ್ಪ ಅಮ್ಮ ಎಲ್ಲ ಆಗಿದ್ದಾರೆ, ನಿಮ್ಮ ಹತ್ರ ಹೇಳಲ್ಲ, ಎಲ್ಲ ಅದರಲ್ಲಿ ಡಾಕ್ಯುಮೆಂಟೇಷನ್ ಆಗುತ್ತೆ, ಒಳ್ಳೆಯದು ಕೆಟ್ಟದ್ದು. ಇವಾಗ ಯಾವ ಟ್ರೆಂಡಲ್ಲಿ ಹೋಗಿದೆ ಅಂದರೆ ಅವರು ಪರ್ಸನಲ್ ಜಾಗಕ್ಕೆ ನೀವು ಹೋಗೋಕ್ಕಾಗಲ್ಲ, ಪರ್ಸನಲ್ ರೈಟಿಂಗ್ನ ನೋಡೋಕ್ಕಾಗಲ್ಲ, ಅವ್ರಿಗೆ ಡೈರಿ ಆಗಿರುತ್ತೆ, ಪರ್ಸನಲ್ ವೀಡಿಯೋಸ್ ಆಗಿರುತ್ತೆ, ಪರ್ಸನಲ್ ಏನೇನು ಮಾಡೋಕ್ಕೆ ಸಾಧ್ಯ ಪರ್ಸನಲ್ ವೀಡಿಯೋಸ್ ಮಾಡ್ಕೊಳೋ ರೇಂಜಿಗೆ ಇವತ್ತು ಬೆಳೆದಿದೆ.
ಹೌದು. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಒಂದು ಒಳ್ಳೆಯ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾದ ಬಗ್ಗೆ ಇವತ್ತು ನಿಮಗೆ ಪರಿಚಯ ಮಾಡಿಸೋದು ನನ್ನ ಒಂದು ಆದ್ಯತೆ ಅಂತ ನಾನು ಭಾವಿಸಿದ್ದೇನೆ. ಬಹಳ ಸಂತೋಷ ಆಗ್ತಾ ಇದ್ದೇನೆ. ನನ್ನ ಕಿರಿಯ ಗೆಳೆಯ, ಮತ್ತೆ ಹಿಂದೆ ಒಂದು ಸಿನಿಮಾನು ಅವರು ಮಾಡಿದ್ರು, ಆದ್ರೆ ಅಲ್ಲೂ ಒಂದು ಪ್ರಯತ್ನ ಚೆನ್ನಾಗಿತ್ತು, ಆದರೆ ಅದು ಹೆಚ್ಚು ಜನರನ್ನ ಗೆಲ್ಲುವಲ್ಲಿ ಸೋತಿತ್ತು. ಈಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರಾಯಶಃ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಅಂದ ತಕ್ಷಣ ನಿಮ್ಮ ಶಾಲಾ ದಿನಗಳು, ಕಾಲೇಜು ದಿನಗಳು ನಿಮಗೆ ಅನಿವಾರ್ಯವಾಗಿ ನಿಮ್ಮ ಚಿತ್ತದಲ್ಲಿ, ಚಿತ್ತ ಭಿತ್ತಿಯಲ್ಲಿ ಅಲ್ಲಿನ ಎಲ್ಲ ಘಟನೆಗಳು ಅನುರಣಿಸ್ತವೆ ಅಂತ ನಾನು ಭಾವಿಸ್ತೇನೆ. ಅದೇ ಈ ಸಿನಿಮಾದ ಕಂಟೆಂಟ್. ಹದಿನಾರು ವರ್ಷದ ಅಥವಾ ಹದಿನೆಂಟರ ಮಧ್ಯೆಯ ಹೊಸ ಹುಡುಗರು ಅತ್ಯಂತ ಅನನ್ಯವಾಗಿ ಅಭಿವ್ಯಕ್ತಿಗೊಂಡಿದ್ದಾರೆ. ಇಡೀ ಸಿನಿಮಾ ಅದು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ಏನನ್ನೂ ಜಜ್ಮೆಂಟ್ ಮಾಡ್ಲಾರೆ. ಆದರೆ ಅವರು ಬಿಟ್ಟಂತ ಟ್ರೈಲರು ಅಥವಾ ಹಾಡು, ಅದರ ಇಡೀ ಸೀಕ್ವೆನ್ಸು, ಆ ಹೊಸ ಹುಡುಗ ಹುಡುಗಿಯರಾದರೂ ಕೂಡ ಅವರು ಒಂದು ಅನುಭವದ ಹಿನ್ನೆಲೆಯಲ್ಲಿ ಹತ್ತಾರು ಸಿನಿಮಾ ಮಾಡಿದ ರೀತಿಯಲ್ಲಿ ಪಾತ್ರವನ್ನ ಅಭಿವ್ಯಕ್ತಿಸಿದ ರೀತಿ, ಆ ಕಲರ್ಫುಲ್ನೆಸ್ಸು, ಆ ಯೂತ್ಫುಲ್ ಆದಂತ ಒಂದು ಚಹರೆ, ಇವೆಲ್ಲ ನೋಡಿದಾಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಒಂದು ಒಳ್ಳೆಯ ಪ್ರಯತ್ನದ ಕಂಟೆಂಟಿನ ಮತ್ತು ಇವತ್ತಿನ ಕಾಂಟೆಂಪ್ರರಿ ಜಗತ್ತಿಗೆ ಯುವ ಸಮುದಾಯ ಯಾವ ರೀತಿಯಲ್ಲಿ ದಾರಿ ತಪ್ತಾ ಇದೆ ಮತ್ತು ಸಮಾಜ ವಿರೋಧಿಯಾಗಿ ಅತ್ಯಂತ ಕ್ರೌರ್ಯದ ಅಪ್ಪ ಅಮ್ಮನ ಅಪರಿಚಿತ ಪರಿಸ್ಥಿತಿ, ಮೊಬೈಲೇ ಅವರಿಗೆ ಸ್ನೇಹಿತರು, ಮೊಬೈಲೇ ತಂದೆ ತಾಯಿ, ಮೊಬೈಲೇ ಜಗತ್ತು, ಮೊಬೈಲು ಅವರ ಎಲ್ಲ ಗುಟ್ಟುಗಳನ್ನು ಶೇಖರಿಸುವ ಮತ್ತು ಅದನ್ನ ದಾಖಲಿಸುವ ಇಡುವ ಅಡಗುದಾಣ. ತಂದೆ ತಾಯಿ ಬೇಕಾದ್ರೆ ಎಲ್ಲೋ ದಾರಿ ತಪ್ಪಿ ಒಂದ್ ನಾಲ್ಕು ದಿನ ಬರದೇ ಇದ್ರು ಯಾವ ಮಕ್ಕಳು ಯೋಚನೆ ಮಾಡೋದಿಲ್ಲ. ಇವತ್ತು ಮೊಬೈಲ್ ಕಳೆದೋದ್ರೆ ಪ್ರಪಂಚವೇ ಮುಳುಗೋಯ್ತು ಅನ್ನುವ ಹಾಗೆ ವರ್ತಿಸ್ತಾರೆ. ಇವತ್ತಿನ ಯೂತ್ ಅಂದ್ರೆ ಯುವ ಮನಸ್ಸು ಯಾವ ರೀತಿ ವಿಕ್ಷಿಪ್ತವಾಗಿದೆ. ತಂದೆ ತಾಯಿ ತಪ್ಪೋ, ಸಮಾಜದ ತಪ್ಪೋ, ಅಥವಾ ನಾವು ಅನುಭವಿಸಿಲ್ಲ ಸುಖವನ್ನ, ಕಷ್ಟಪಟ್ಟಿದ್ದೇವೆ, ಆದ್ರೆ ನಮ್ಮ ಮಕ್ಕಳು ಕಷ್ಟಪಡಬಾರ್ದು ಅಂತ ಕೇಳಿದ್ದನ್ನೆಲ್ಲ ಕೊಡ್ತಾ ಇರುವಂತದ್ದ ಆ ಔದಾರ್ಯದ ಅವತಾರವ ಇದು ವ್ಯತಿರಿಕ್ತ ಪರಿಣಾಮ ಆಗ್ತಾ ಇದೆಯೇ? ಈ ಎಲ್ಲವನ್ನ ಅರುಣ್ ಅಮುಕ್ತ ಸಿನಿಮಾವನ್ನೇ ಬಹಳ ಗಂಭೀರವಾಗಿ ಉಸಿರಾಡುವಂತ ಈ ಯುವಕ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾದ ಮೂಲಕ ಇವತ್ತಿನ ಪ್ರಾಯಶಃ ನಿಮಗೆ ನೇಹನ ಕೊಲೆ ಪ್ರಕರಣ ಇರ್ಬೋದು, ಅಂಜಲಿ ಪ್ರಕರಣ ಇರ್ಬೋದು, ಅಥವಾ ಇವತ್ತಿನ ಲವ್, ತನಗೆ ದಕ್ಕದ್ದು ಯಾರಿಗೂ ದಕ್ಕಬಾರ್ದು ಅಂತ ಭೀಭತ್ಸವಾಗಿ ತಾನು ಪ್ರೀತಿಸಿದ ಜೀವವನ್ನ ನೆಲಕ್ಕೆ ಉರುಳಿಸುವಂತ ರಕ್ತ ಸಿಕ್ತ ವರ್ತಮಾನ ಇರ್ಬೋದು, ತಾಯಿ ಅಥವಾ ತಂದೆ ಎಲ್ಲೋ ಒಂದು ಬೈಕ್ ಕೀ ಕೊಡ್ಲಿಲ್ಲ ಅಂತ ಹೋಗಿ ತಲೆ ಒಡೆಯುವಂತ ಅದ್ಭುತ ಮಕ್ಕಳಿರ್ಬೋದು. ಈ ಎಲ್ಲವನ್ನ ಇಟ್ಟುಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾವನ್ನ ಆ ಮನಸ್ಸಿನ ಆಳದ ತುಮುಲ ಮತ್ತು ಅದರ ಕಾರಣಗಳನ್ನ ಹುಡುಕ್ತಾ ಅಲ್ಲಿಯ ಆ ಇಡೀ ವಯಸ್ಸಿನ ಒಂದು ಕಲರ್ಫುಲ್ ಆದಂತ ಒಂದು ಏಜ್ ಇದೆಯಲ್ಲ, ಅದರ ಇಡೀಯದಾದಂಥ ಒಂದು ಚಿತ್ರ ಚಿತ್ರಣವನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲೇ ಕೊಡಲು ಅರುಣ್ ಬಹಳ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ನಿರ್ಮಾಪಕರಾಗಿ ಸುಬ್ರಹ್ಮಣ್ಯ ಮತ್ತು ಶಿವ ಶಿವಲಿಂಗೇಗೌಡ ಅವರು ಸಾಥ್ ಕೊಟ್ಟಿದ್ದಾರೆ. ತುಂಬಾ ಕಲರ್ಫುಲ್ ಸಿನಿಮಾ, ತುಂಬಾ ಯೂತ್ಫುಲ್ ಸಿನಿಮಾ, ಮತ್ತೆ ಇವತ್ತಿನ ಜಗತ್ತಿಗೆ ಮುಖಾಮುಖಿಯಾಗುವ ಸಿನಿಮಾ. ಬನ್ನಿ, ಆ ಸಿನಿಮಾ ನಿರ್ದೇಶಕ ಅರುಣ್ ಮುಕ್ತ ಅವರೊಟ್ಟಿಗೆ ಮುಕ್ತವಾಗಿ ಮಾತಾಡಿದ್ದೇನೆ, ಕೇಳೋಣ ಬನ್ನಿ. ಅರುಣ್ ನಮಸ್ತೆ.
ಸರ್ ನಮಸ್ತೆ ಸರ್.
ನಾವು ಸಿನಿಮಾದ ಬಗ್ಗೆ ಮಾತಾಡ್ಬೋದು, ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ಬೋದು ಅಲ್ವಾ?
ಹೌದು ಸರ್.
ಯಾಕಂದ್ರೆ ನನ್ನ ಮತ್ತು ನಿಮ್ಮ ಜೀವನದಲ್ಲಿ ಆ ಥರದ ಕೆಲವು ಹೆಜ್ಜೆಗಳು ಮತ್ತೆ ಹರಿವುಗಳಿದೆ. ಬಟ್ ನಾನು ಇವತ್ತು ನಿಮ್ಮೊಟ್ಟಿಗೆ ಬಂದು ಮಾತಿಗೆ ಕೂತದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಅನ್ನುವಂಥ ಒಂದು ಹೆಸರಿನಲ್ಲಿ ನೀವೇನು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಥವಾ ಮಾಡಿದ್ದೀರಿ, ಅದರ ಟ್ರೈಲರ್ ಅನ್ನ ನೋಡಿದೆ ನಾನು. ಎಲ್ಲೋ ಒಂದು ಕಡೆ ಇವತ್ತಿನ ಸಂದರ್ಭದಲ್ಲಿ ನಾವು ಮನೆಯ ಒಳಗಡೆ ಇದ್ದೂ ಕೂಡ ಒಂದು ಕಲ್ಚರಲ್ ಆದಂಥ ಡಿಫರೆನ್ಸು ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ, ಅಂದ್ರೆ ನಮ್ಮ ಮಕ್ಕಳು ನಮ್ಮ ಮಕ್ಕಳಾಗಿ ಉಳಿದಿಲ್ಲ ಇವತ್ತು, ಅಥವಾ ಮಕ್ಕಳಿಗೆ ಅವರಿಗೆ ನಮ್ಮ ಪೇರೆಂಟ್ಸ್ಗಳಾಗಿ ಉಳಿದಿಲ್ಲ. ಈ ತರದ ಏನೋ ಒಂದು ಕಾನ್ಫ್ಲಿಕ್ಟ್ ಅನ್ನ ಇಟ್ಕೊಂಡು ನೀವು ಸಿನಿಮಾ ಮಾಡಿದ್ರಿ ಅಂತ ಅನಿಸ್ತಾ ಇದೆ. ಕಲಾವಿದರಿಂದ ಹಿಡಿದು ಕಂಟೆಂಟ್ ಇಂದ ಹಿಡಿದು ಪ್ರತಿಯೊಂದು ಫ್ರೆಶ್ ಆಗಿದೆ ಅಂತ ಅನಿಸ್ತದೆ, ಹೊಸತನ ಹೊಡೆದು ಕಾಣ್ತಾ ಇದೆ. ಸೊ ಏನಿದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ?
ಎಸ್ ಸರ್, ನಾನು ವಿವರವಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸರ್, ನಮ್ಮಂಥ ಸಿನಿಮಾಗಳನ್ನ ನೀವು ಇಂಟರ್ವ್ಯೂ ಮಾಡಿ ಪ್ರಮೋಟ್ ಅನ್ನೋದಕ್ಕಿಂತ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿರೋದಕ್ಕೆ ನಂಗೆ ನನ್ನ ಕಡೆಯಿಂದ ಏನು ಯೂಟ್ಯೂಬ್ ಚಾನಲ್ಲು ಮತ್ತು ನಿಮ್ಮ ಅಭಿಮಾನಿಗಳಿಗೂ ನಮಸ್ಕಾರ.
ಇಲ್ಲ ಇಲ್ಲ, ಅದು ಅದು ನನ್ನ ಧರ್ಮ.
ಇನ್ನೂ ಇನ್ನೂ ಸಾರ್ ಚಾನಲ್ಗೆ ಜಾಸ್ತಿ ಸಬ್ಸ್ಕ್ರಿಪ್ಷನ್ ಆಗಿ ಬೇಕಾದಂದರೆ ಒಳ್ಳೊಳ್ಳೆ ಕಂಟೆಂಟ್ ಬಗ್ಗೆ, ಒಳ್ಳೊಳ್ಳೆ ವಿಷಯದ ಬಗ್ಗೆ ಮತ್ತು ನೇರ ನಿಟ್ಟ ನಿರಂತರ ಅಂತಾರಲ್ಲ ಆ ಥರ ರಾಕೆಟ್ ಹಿಟ್ ಆ ಥರ ಮಾತಾಡ್ತಾರೆ. ಅದು ನನಗೆ ತುಂಬ ಖುಷಿ. ಆಮೇಲೆ ಅವ್ರ ಪ್ರತಿ ವಿಡಿಯೋನು almost eighty to ninety percent ನಾನು ನೋಡಿರ್ತೀನಿ ಮೇ ಬಿ. ಇದು ಸರ್, ಈಗ ವಿಷಯಕ್ಕೆ ಬರ್ತೀನಿ ಸರ್. ನಾ ಮೊದಲನೇದೇನೆಂದರೆ ಸಾರೊಟ್ಟಿಗೆ ನಾನು ಸ್ವಲ್ಪ ದಿನಗಳ ಮಟ್ಟಿಗೆ ನಾನು ಕೆಲಸ ಮಾಡಿದ್ದೀನಿ.
ಹೌದು.
ಅವರ ಅನುಭವದಲ್ಲಿ ನಾನು ಒಂಚೂರು ತಿಳ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ.
ಹೌದು ಹೌದು
ಗುರುಸ್ಥಾನದಲ್ಲಿ ನಾನು ನೋಡ್ತೀನಿ, ಅದೊಂದು ಪಾಯಿಂಟು ಸರ್. ಓಕೆ, ಇವಾಗ ಸರ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸರ್, ಮೇಜರ್ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ನನಗೆ ಟೀನೇಜ್ ಕಾನ್ಫ್ಲಿಕ್ಟ್ ಇನ್ ಬಿಟ್ವೀನ್ಸ್, ಅವ್ರ ಕಾನ್ಫ್ಲಿಕ್ಟ್ ಏನಿರುತ್ತೆ ಅವ್ರ ಏಜಲ್ಲಿ ಆ ಬೇಸ್ನ ಹಿಡ್ಕೊಂಡು ಸಿನಿಮಾ ಮಾಡಿರುವಂಥದ್ದು ಸರ್. ಇದರಲ್ಲಿ ನಾನು ಮೂರು ಆ್ಯಂಗಲಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಆ್ಯಂಗಲ್ ಸರ್, ಇವಾಗ ಮೊದಲನೇದು, ಎರಡನೇದು ಕಮರ್ಷಿಯಲ್ ಆ್ಯಂಗಲ್, ಆಡಿಯನ್ಸಿಗೆ ಏನು ಬೇಕು ಆ ಪಾಯಿಂಟಲ್ಲೇ ಜಾಸ್ತಿ ಮಾತಾಡೋಣ ಅನ್ಕೊತೀನಿ.
ಹೌದು ಹೌದು.
ಹೌದು.
ಸೊ ಆಡಿಯನ್ಸಿಗೆ ಫಸ್ಟು ಹೀರೋಗಳು ಸಿನಿಮಾಗೆ ಜನ ಒಳಗಡೆ ಬರ್ತಾರೆ, that's mass appeal, ಅಂದರೆ ಒಂದು ಫ್ಯಾನ್ ಬೇಸ್ಡ್ ಇರೋ ಆಡಿಯನ್ಸ್ ಬರ್ತದೆ.
ಹೌದು.
ಅದನ್ನು ಬಿಟ್ಟರೆ ನಮ್ಮ ಕಾಲೇಜ್ ಡೇಸಲ್ಲಿ ನಾವು ನೋಡಿದ್ದು ಯಾವುದೇ ಸಿನಿಮಾ ಆಗಲಿ ಯೂತ್ ಸಿನಿಮಾ ಆದರೆ ಹೋಗ್ಬಿಡ್ತಾ ಇದ್ವಿ.
ಅದಕ್ಕೆ ಇತ್ತೀಚಿನ ಉದಾಹರಣೆ ಹಾಸ್ಟೆಲ್ ಹುಡುಗರು, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ಕಿರಿಕ್ ಪಾರ್ಟಿ, ಆ ಥರದ ಸಿನಿಮಾಗಳು.
ಹಾಸ್ಟೆಲ್ ಹುಡುಗರು, ಕಿರಿಕ್ ಪಾರ್ಟಿ, ಸೊ ಈ ಥರದ ಸಿನಿಮಾ ತುಂಬ.
ಹೌದು.
ಸೊ ಇಲ್ಲಿ ನನಗೆ ಮೇಜರ್ ಟಾರ್ಗೆಟ್ ಆಡಿಯನ್ಸ್ ಯೂತ್ಸ್, ಆ ಟೀನೇಜ್ ಆಡಿಯನ್ಸ್ ಏನಿದ್ದಾರೆ ಅವ್ರಿಗೆ ಮೇಜರ್ ಟಾರ್ಗೆಟ್ ಮಾಡ್ತಿದ್ದೀನಿ. ಮತ್ತು ಅವರ ಕಾನ್ಫ್ಲಿಕ್ಟು ಮೇಲೇ ವರ್ಕ್ ಮಾಡೋಕ್ಕೆ ನಾನು ತುಂಬ ಟ್ರೈ ಮಾಡಿದೆ. ಆಮೇಲೆ conflict in between youths, teenagers and technology, ಇವ್ರ ಮಧ್ಯೆ ನಡೆಯೋ ಕಾನ್ಫ್ಲಿಕ್ಟ್ ಬಿಟ್ವೀನ್ ಪೇರೆಂಟ್ಸ್ ಏನಾಗುತ್ತೆ ಅನ್ನೋದನ್ನೇ ನಾನು ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನನಗೇನು ಅಂದರೆ ಇಲ್ಲಿ ಮೇಜರ್ಲಿ ಇದನ್ನು ಮಾಡೋಕ್ಕೆ ಅಂತ ಹೊರಟಾಗ ನನಗೆ ಫಸ್ಟ್ ಚಾಯ್ಸ್ ಇದ್ದಿದ್ದು ಹೊಸ ಹುಡುಗರು. ಏನಕ್ಕೆ ಅಂದರೆ ನಾನು ಚೂಸ್ ಮಾಡಿರೋ ಅಂದರೆ ಹದಿನಾರು ಹದಿನೇಳು ಹದಿನೆಂಟು ವರ್ಷದ ಹುಡುಗರು ನನಗೆ ಯಾರು ಎಸ್ಟಾಬ್ಲಿಷ್ಮೆಂಟ್ ಹುಡುಗರು ಸಿಕ್ ಇರಲಿಲ್ಲ ಇಂಡಸ್ಟ್ರೀಲಿ. ಹಾಗಾಗಿ ನಾನೇನು ಮಾಡಿದೆ, ವರ್ಕ್ಶಾಪ್ ಮಾಡಿ ಪ್ಯೂರ್ಲಿ ಟ್ಯಾಲೆಂಟೆಡ್ ಇರೋ ಹುಡುಗರನ್ನ ನಾನು ಒಳಗಡೆ ತೊಗೊಂಡೆ. ಇವ್ರು ಯಾರು ಮುಂಚೆ ನನಗೆ ಸಿನಿಮಾಗಿನ ಮುಂಚೆ ಹಾಯ್ ಅಂತಲೂ ಸಿಕ್ಕಿಲ್ಲ, ಅವ್ರ ಜೊತೆ ಕಾಫಿನೂ ಕುಡ್ದಿಲ್ಲ. That purely freshers, no commitment, only is acting is a commitment.
ಅವ್ರ ಬಗ್ಗೆ ಒಂದು ಸಣ್ಣ ಸಣ್ಣ ಪರಿಚಯ ಹೇಳಿ.
So actually Bhavana ಅಂತ ಡಿ ಕೆ ಡಿಲಿ ವರ್ಕ್ ಮಾಡ್ತಿದ್ಲು, ವಿವಾನ್ ಅಂತ ಅವನು ಮಿಸ್ ಕರ್ನಾಟಕ ಮಿಸ್ಟರ್ ಕರ್ನಾಟಕ ಆಗಿದೆ ಸಾರಿ.
ಹ್ಮ್ ಹ್ಮ್
ಸೊ ಅದು ಬಿಟ್ಟು ಇವನು ಆ್ಯಕ್ಚುಲಿ ಜೈನ್ ಕಾಲೇಜಲ್ಲಿ ಓದ್ತಿದ್ದಾನೆ, ಕ್ರೈಸ್ಟ್ ಕಾಲೇಜಲ್ಲಿ ಇನ್ನು ಡ್ರಾಮಾದಲ್ಲಿ ಒಂದು ತ್ರೀ ಇಯರ್ಸ್ ಡಿಗ್ರಿ ಮಾಡ್ಕೊಂಡಿದ್ದಾನೆ.
ಹ್ಮ್
ಇವಳು ಪ್ಯೂರ್ಲಿ ಹದಿನಾರು ವರ್ಷದ ಹುಡುಗಿ, ಇನೋಸೆಂಟ್, ಏನೂ ಗೊತ್ತಿಲ್ಲ ಸರ್.
ಹ್ಮ್
ಅವಳು ಬ್ಯಾಂಗ್ಳೂರಲ್ಲೆಲ್ಲ ಅವಳು ನೋಡಿದೆ, ಓಕೆ ಇವಳನ್ನ ಆ್ಯಕ್ಟ್ರ್ ಮಾಡಬೇಕು ಅನ್ನಿಸ್ತು, ಆ್ಯಕ್ಟ್ರ್ ಮಾಡಿದೆ ಅಷ್ಟೇ ಸರ್.
ಮೂಲ ಎಲ್ಲಿಯವರು?
ಕುಣಿಗಲ್ ಸರ್, ಕುಣಿಗಲ್ ಅವರು ಕಂಪ್ಲೀಟ್ಲಿ ಪ್ಯೂರ್ ವಿಲೇಜ್ ಹುಡುಗಿ.
ಹಾಂ, Very good.
So ಹಂಗಾಗಿ ಇವ್ರು ಯಾರಿಗೂ ಸಿನಿಮಾ ಪರಿಚಯ ಇಲ್ಲ ಬಿಫೋರ್, ಇಲ್ಲಿಂದ ಶೋರ್. ಇನ್ನು ನಿಮ್ಮ ಚಂದನ್ ಶೆಟ್ಟಿ ಅವ್ರ ಬಗ್ಗೆ ಹೇಳಂಗಿಲ್ಲ, ನಿಮಗೆ ಮನೆ ಮನೆಗೂ ಪಾರ್ಟಿ ಸ್ಟಾರ್ ಎಲ್ರಿಗೂ ಪರಿಚಯ ಇದ್ದಾರೆ, ಅವ್ರ ಬಗ್ಗೆ ಹೇಳಂಗಿಲ್ಲ.
ಹಾಂ, ಹೌದು.
ಸೊ ಹಂಗಾಗಿ ಈ cinema purely content based commercial cinema ಅಂತ ಹೇಳಕ್ ಬರುತ್ತೆ. ಅಂದರೆ ಬರೀ ಇನ್ಫಾರ್ಮೇಷನ್ನೇ ಕೊಡೋ ಸಿನಿಮಾ ಖಂಡಿತ ಅಲ್ಲ. ಯಾಕೆಂದರೆ ಸಿನಿಮಾ ಈಗ ಎಕ್ಸಾಂಪಲ್ ನಿಮಗೆ ಸಕ್ನಾ ಬುಕ್ ಸ್ಟೋರಿಗೆ ಹೋದರೆ ಐದು ಲಕ್ಷ ಬುಕ್ ಸಿಗುತ್ತೆ, ಬರೀ ವಿಷಯನೇ ಒಂದೇ ಸಾಲದು, ಅದ್ರ ಜೊತೆಗೆ ಈ ನಾವು ಹೇಳೋ ವಿಷಯ ಎಂಟರ್ಟೈನಿಂಗ್ ಆಗಿ ನನಗೆ ಕೊಡೋ ಆಡಿಯನ್ಸ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ತಾರೆ, ಅವ್ರನ್ನ ಪ್ರತಿ ಸೀನಲ್ಲೂ ಒಂದು ಸಣ್ಣ ಎಂಟರ್ಟೈನ್ ಅಂದರೆ ಒಂದು ಎಮೋಷನ್ ಅವ್ರಿಗೆ ಕೊಡ್ತಾ ಅವ್ರು ಕೊಡ್ತಾ ಕೊಡ್ತಾ ಅವ್ರನ್ನ ಕನೆಕ್ಟ್ ಮಾಡಬೇಕು. ಅವ್ರಿಗೆ ಕನೆಕ್ಟ್ ಮಾಡಿಲ್ಲ ಅಂದ್ರೂ ನಾವು ಎಷ್ಟೇ ಅದ್ಭುತವಾಗಿ ಕತೆ ಇದ್ರೂ ಏನೇ ಇದ್ರೂ ವರ್ಕ್ ಆಗಲ್ಲ, ಅಂದರೆ ಕನೆಕ್ಟ್ ಆಗಲ್ಲ. ನಾನು ಈ ಸಿನಿಮಾದಲ್ಲಿ ಮೇಜರ್ಲಿ ಟೀನೇಜ್ ಆಡಿಯನ್ಸ್ ಅವ್ರ ಜೊತೆ ಫ್ಯಾಮಿಲಿ ಅವ್ರು ನೋಡಿದ್ರೆ ಪ್ರತಿ ಸ್ಟೇಜಲ್ಲೂ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅವ್ರಿಗೆ ಒಂದು ಎಮೋಷನ್ನ ನಾನು ಡೆಲಿವರಿ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ ಸರ್.
ಅಂದರೆ ಇಲ್ಲಿ ನೀವು ಇವತ್ತಿನ ಬದಲಾದ ಪರಿಸ್ಥಿತಿಯಲ್ಲಿ ನಮ್ಮ ಸಾಂಸಾರಿಕವಾದಂಥ ಏನು ಒಂದು ವಿಕ್ಷಿಪ್ತತೆ ಇದೆ ಅಥವಾ ಅದರ ಮೂಲ ಧಾತುವನ್ನು ಕಳ್ಕೊಳ್ತಾ ಇದೆ, ತಂದೆ ಮಕ್ಕಳ ಮಧ್ಯೆಯ ಒಂದು ಕಲ್ಚರಲ್ ಬಾಂಡಿಂಗ್ ಇಲ್ಲ, ನಾವೆಲ್ಲೋ ಒಂದು ಕಡೆ ಆಧುನಿಕವಾದಂಥ ಇವತ್ತಿನ ಪರಿಸರಕ್ಕೆ ಒಗ್ಗಿಕೊಳ್ತಾ ಈ ಪಿಜ್ಜಾ ಬರ್ಗರ್ ಕಲ್ಚರಲ್ಲಿ ನಾವು ನಮ್ಮ ಮೂಲ ಸ್ವಾದವನ್ನ ಮತ್ತು ಸಾತ್ವಿಕತೆಯನ್ನ, ಆ ಮೂಲ ನೆಲೆಯನ್ನ ಕಳ್ಕೊಳ್ತಾ ಇರುವುದನ್ನ ಎಲ್ಲಾದ್ರೂ ತೋರಿಸ್ಲಿಕ್ಕೆ ಹೊರಟಾಗೆ ಕಾಣುತ್ತೆ ನನಗೆ.
ಸರ್ ಅಬ್ಸಲ್ಯೂಟ್ಲಿ ಈ ಪಾಯಿಂಟಲ್ಲಿ ಹೇಳ್ತೀನಿ ಸರ್. ಆ್ಯಕ್ಚುಲಿ ಇದನ್ನು ವಿತ್ ಪಾತ್ರದ ಜೊತೆಗೇನೆ ಹೇಳ್ತೀನಿ. ಆ್ಯಕ್ಚುಲಿ ನನ್ನ ಕ್ಯಾರೆಕ್ಟರಲ್ಲಿ ಈಗ ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಪ್ರೆಸ್ ಆಗಿರ್ಬೋದು ಅಥವಾ ಸ್ಟಾರ್ ಆಗಿರ್ಬೋದು. ಒಬ್ಬ ಸ್ಟಾರ್, ಎನಿ ಒನ್ ಸ್ಟಾರ್, ಒಬ್ಬ ಸ್ಟಾರ್ ಏನಂದರೆ ಸೊಸೈಟಿಗೆ ತುಂಬ ಗೌರವವಾಗಿ ನಡ್ಕೋಬೇಕು. ಮನೇಲಿ ತುಂಬ ಏನೇ ಪರ್ಸನಲ್ ವೀಕ್ನೆಸ್ ಇದ್ರೆ ಅದನ್ನು ಸೊಸೈಟಿ ಅಂದರೆ ಅಭಿ ಅಭಿಮಾನಿಗಳಿಗೆ ಆಗಿರಲಿ, ಅಥವಾ ನಾವು ಏನು ನಾವು ಜಾಬ್ ಮಾಡ್ತಿದ್ವಿ ಅದನ್ನು ಜಾಬ್ ಮನೇಲಿರಬೇಕು, ಪ್ರೊಫೆಷನಲ್, ಅದನ್ನು ಪಬ್ಲಿಕ್ ಲೆವೆಲಿಗೆ ತೋರಿಸ್ಬಾರ್ದು. ಎಕ್ಸಾಂಪಲ್, ಒಬ್ಬ ಫಾದರ್ ಕ್ರೈಮಲ್ಲಿ ಇನ್ವಾಲ್ವ್ ಆಗಿದ್ರೆ, ಎನಿಥಿಂಗ್ ಕ್ರೈಮಲ್ಲಿ ಇನ್ವಾಲ್ವ್ ಆಗಿದ್ರೆ ಅದರ ರಿಫ್ಲೆಕ್ಷನ್ಸ್ ಅವರ ಮನೆ ಮೇಲೆ ನಡೀತಾ ಇರುತ್ತೆ. ಅವ್ರಿಗೆ ಫ್ಯಾಮಿಲಿಗೆ ಗೊತ್ತಿರುತ್ತೆ, ಹೆಂಡತಿ ಮಕ್ಕಳಿಗೆ ಅವ್ರ ಸಂಬಂಧಿಕರಿಗೆ ಗೊತ್ತಿರುತ್ತೆ, ಆಟೋಮೆಟಿಕಾಗಿ ಗೊತ್ತಾಗುತ್ತೆ, ಅದನ್ನು ಹಿಡನ್ ಮಾಡೋದಕ್ಕಾಗಲ್ಲ. ಎಕ್ಸಾಂಪಲ್, ಅದೇ ಮಗು ಅಥವಾ ಯಾರಾದರೂ ಅವ್ರ ಮನೇಲಿ ತಪ್ಪು ಮಾಡಿದ್ರೆ ಈ ಮನೆ ಮೇನ್ ಪಿಲ್ಲರ್ ಅಂತ ಇದನ್ನ ಅವ್ನು ಯಾವತ್ತೂ ಕ್ವಶನ್ ಮಾಡೋ ರೈಟ್ಸ್ನ ಕಳ್ಕೊಂಡಿರ್ತಾರೆ ಕಳ್ಕೊಂಡ್ರೆ ಇವಾಗ ಏನು
ಕಳ್ಕೊಂಡಿರ್ತಾನೆ. ಯಾಕಂದ್ರೆ ನೈತಿಕವಾಗಿ ಅವನೇ ಅಪರಾಧಿ ಸ್ಥಾನದಲ್ಲಿ ನಿಂತಿರ್ತಾನಲ್ಲ.
ಹಾಂ ಸೊ ಇವತ್ತು ನಡೀತಿರೋದು ಅಷ್ಟೇ ಸರ್. ಮೇಜರ್ಲಿ ಏನಂದರೆ, ನಾನೊಬ್ಬ ಯಾರಿಗೋ ಬೈತೀನಿ ಅಥವಾ ನನ್ನಪ್ಪ ನನಗೆ ಬೈತಿದ್ದಾರೆ ಅಂದರೆ, ನನ್ನಪ್ಪ ನಾನು ತಪ್ಪು ಮಾಡಿರೋ ವಿಚಾರದಲ್ಲಿ ನಾನು ತುಂಬ ಕರೆಕ್ಟಾಗಿದೆ ಮಾತ್ರ ನನ್ನ ಅಪ್ಪನ ನಾನು ಮಾತು ಕೇಳ್ತೀನಿ, ಇಲ್ಲ ಅಂದರೆ ಅಪ್ಪನಿಗೆ ಆಪೋಸಿಟ್ ಬೀಳ್ತೀನಿ.
ಹೌದು, ನೀನ್ ಮಾಡಿದ್ದೇನು ಅಂತ ಕೇಳ್ತಾನೆ.
ಅದು ಕ್ವೈಟ್ ನ್ಯಾಚುರಲ್. ನೀನು ಮಾಡಿದ ಕ್ವಶನ್ ಮಾಡ್ತಾರೆ. ಇವತ್ತು ಇವತ್ತು ಎಲ್ಲಿಂದ ಶುರು ಆಗಿದೆ? ಮನೆಯಲ್ಲೇ ಕ್ವಶನ್ ಮಾಡೋಕೆ ಶುರು ಆಗುತ್ತೆ. ಅದಕ್ಕೆ ರೈಟು ಆಲ್ಸೋ. ಯಾಕೆಂದರೆ ಅದೇ ಗುರು ಗುರು ಹೇಳುವಂಥದ್ದು ಟೀಚಿಂಗ್ ಅಲ್ಲಿಂದನೇ ಶುರು ಆಗುತ್ತೆ.
ನಮ್ಮಲ್ಲಿ ಹಿಂದೆ ಈ ನಿಮ್ಮ ಮಾತಿಗೆ ಪೂರಕವಾಗಿ ಹೇಳದಿದ್ರೆ, ಜಗತ್ತನ್ನ ಗೆಲ್ಲುವ ಮೊದಲು ಜಗಲಿಯನ್ನ ಗೆಲ್ಲು ಅಂದ್ರೆ, ಹಾ ಮನೆ ಮನೆ ಮಾರನ್ನ ಗೆಲ್ಲುವ ಮೊದಲು ಮನೆಯನ್ನ ಗೆಲ್ಲು ಅಂತ.
ಜಗ್ಲಿ ಏನೋ ಗೆಲ್ಲು, ಮನೆಯೇನೋ ಗೆಲ್ಲು. ಸೊ ಇವಾಗ ನಾವೇನಂದ್ರೆ ಮನೆ ಗೆಲ್ಲಕ್ಕಾಗ್ತಿಲ್ಲ ಸರ್, ಮಾರ.
ಆ, ನಮ್ದು ಏನಿದ್ರು ಮಾರಲ್ಲೇ ಆಟ ಬೀದಿಯಲ್ಲಿ.
ಸೊ ನಾವು ಬಿಲ್ಡಪ್ ಏನಿದ್ರು ಹೊರಗಡೆ ಮಾತ್ರ, ಮನೇಲಿ ಏನು ನಡೀತಾ ಇಲ್ಲ.
ಹೌದೌದು ಹೌದು. ಹ್ಮ್ ಹ್ಮ್
ಸೊ ಹಿಂಗಾಗಿ ಈ ನಾಲ್ಕು ಕ್ಯಾರೆಕ್ಟರ್ನ ಈ ಬೇಸ್ ಮೇಲೆ ಡಿಸೈನ್ ಆಗಿದೆ.
ಹ್ಮ್
ಅಂದರೆ ಬ್ಯಾಡ್ ಬಾಯ್ಸ್ ಅಂತ ಏನು ಹೇಳಕ್ ಬರ್ತದೆ. ಆಮೇಲೆ ಆ ಏಜ್ ಎರಡಿರುತ್ತೆ, ಮನೇಲಿ ಅಟ್ಮಾಸ್ಫಿಯರು, ಆ ಅಗ್ರೆಸಿವ್ ಏಜ್ ಅಂತ ಒಂದು ಬರುತ್ತೆ ಸರ್. ಸಿಕ್ಸ್ಟೀನ್ ಏಜ್ ಆದಮೇಲೆ ಅದು ಶುರು ಆಗುತ್ತೆ. ಆ ಏಜಲ್ಲಿ ಏನಾಗುತ್ತೆ ಅದ್ರ ಜೊತೆಗೆ ಏನು ಅಂದರೆ ಫ್ರೀಡಮ್. ಇವತ್ತು ನಾವೇನು ಅಂತ ಹೇಳ್ತಿದ್ವಿ ಮುಂಚೆ, ಈಗ ನಿಮ್ಮ ನಿಮ್ಮ ಪೇರೆಂಟ್ಸು ನಿಮ್ಮ ಮನೇಲಿ ಎಷ್ಟು ಫ್ರೀಡಮ್ ಇತ್ತು, ಅವಾಗ ನಮ್ಗೆ ಎಷ್ಟು ಫ್ರೀಡಮ್ ಇತ್ತು, ಇವಾಗ ನಾವು ಎಷ್ಟು ಫ್ರೀಡಮ್ ಕೊಟ್ಟಿದ್ದೀವಿ ಅಂದರೆ ಕೇಳಿದ್ದನ್ನೆಲ್ಲ ಕೊಡಿಸ್ತಿದ್ದೀವಿ,
ಆದರೆ ನಾವು ಯಾಕೆ ಹಾಗೆ ಭಾವಿಸ್ತೇವೆ ಅಂತಂದ್ರೆ, ಈಗ ಉದಾಹರಣೆ ನನ್ನನ್ನೇ ನೀವು ತಗೊಂಡ್ರೆ, ನನ್ನ ಮಗಳಿಗೆ ನಾನು ತೀರಾ ಅತಿಯಾಗುವಂಥ ಎಲ್ಲವನ್ನೂ ಕೊಟ್ಟೆ. ಯಾಕೆ ಅಂತಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಿಸಿದೆ, ಒಂದು ಹೇಳಿದ್ರೆ ಹತ್ತು ತಂದು ಕೊಟ್ಟೆ. ಬಟ್ ಅವ್ರಿಗೇನಾಯ್ತು, ಆವಾಗ ದುಡಿಯುವುದರ ಬೆಲೆ ಗೊತ್ತಾಗ್ಲಿಲ್ಲ, ಹಸಿವಿನ ಬೆಲೆ ಗೊತ್ತಾಗ್ಲಿಲ್ಲ, ಅನ್ನದ ಬೆಲೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ.
ಅವರು ಇಡೀ ಬದುಕಿನ ಗ್ರಹಿಕೆನೆ ಅದು ಬೇರೆ.
ಬದಲಾಗುತ್ತೆ.
ಅಲ್ಲಿ ನಮ್ಮ ತಪ್ಪಿದೆ.
ಹೌದೌದು. ಸೊ ಇದೇ ನೀವು ಈಗ ಏನು ಹೇಳ್ತಿದ್ದೀರಾ, ನಾನು ನಿಮ್ಮ ಮಗಳು ಚೆನ್ನಾಗಿ ಗೊತ್ತಿರೋದ್ರಿಂದ ಶ್ರಾವ್ಯ ಅವರು ಇದು ನೋಡ್ತಿರ್ತಾರೆ. Because of ಈಗ ನೀವೇನು ಫೀಲ್ ಮಾಡ್ತಾರೆ ಆಸ್ ಅ ಪೇರೆಂಟ್, ಸೊ ಇದು ಇವತ್ತು ಎಲ್ಲ ಫೆಸಿಲಿಟೀಸ್ ಕೊಟ್ಟಾದ್ಮೇಲೆ ಪೇರೆಂಟ್ಸ್ ಫೀಲ್ ಮಾಡ್ತಾರೆ, ಓಕೆ ಇದಕ್ಕಿಂತ ಬೆಟರ್ ನಾವು ಕೊಡ್ಬೋದಾಗಿತ್ತು, ಬೆಟರ್ ಬೆಟರ್ ಅನ್ನೋದಕ್ಕಿಂತ ಓಕೆ ಇಷ್ಟು ಫ್ರೀಯಾಗಿ ಬಿಡಬಾರ್ದಾಗಿತ್ತು, ಇನ್ನೊಂದು ಚೂರು ಕಂಟ್ರೋಲ್ ಮಾಡಿದ್ರೆ ಇನ್ನೂ ಬೆಟರ್ ಆಗ್ತಿತ್ತು. ಅಂದರೆ ಇದ್ರ ಹಿಂದೆ ಏನಿತ್ತು ಅಂದರೆ ನಿಮ್ದೊಂದು ಪ್ರೀತಿ ಇದೆ, ಮತ್ತು ಎಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅನ್ನೋ ಒಂದು ಕನ್ಸರ್ನ್ ಇದೆ. ಆ ಕನ್ಸರ್ನ್ ನಮಗೆ ಅರ್ಥ ಆಗಲ್ಲ ಸರ್, ಅದು ಯಾವ ಮಕ್ಕಳಿಗೂ ಅರ್ಥ ಆಗಲ್ಲ.
ಹೌದು.
ಏಕೆಂದರೆ ನೀವು ಆ ದಾರಿನ ಸೌದು ಇದಾಗಬಾರ್ದು ಅಂತ ಅಂದರೆ ನಮಗೆ ಸಿಕ್ಕಿರಲಿಲ್ಲ, ನಮ್ಮ ಮಕ್ಕಳಿಗೆ ಈ ಫೆಸಿಲಿಟಿ ಸಿಗಲಿ ಅಂತ ಕೊಟ್ಟಿರ್ತೀರೋ ಹೊರತು ಅವ್ರು ಹಾಳಾಗಲಿ ಅಂತ ಕೊಟ್ಟಿರಲ್ಲ. ಬಟ್ ಇದನ್ನ ಈ ಪಾಯಿಂಟಲ್ಲಿ ಯಾವುದೇ ಮಕ್ಕಳನ್ನು ಒಂದು ಸೆಕೆಂಡು ಸಹ ಯೋಚನೆ ಮಾಡಲ್ಲ ಸರ್.
ಫಾರ್ಚುನೇಟ್ಲಿ ನನ್ನ ಮಗಳು ಬೇರೆ ಯಾವುದೇ ರೀತಿಯಲ್ಲೂ I am very proud. But ನನಗೆ ಒಂದೇ ಒಂದು ಅಂದರೆ ಈಗಿನ ತಲೆಮಾರಿಗೆ ತಕ್ಕಾಗೆ ಅದನ್ನು ಸಮೀಕರಿಸಿ ಹೇಳುದಿದ್ರೆ ಅನ್ನದ ಬೆಲೆ ಗೊತ್ತಿರಬೇಕು, ದುಡಿಮೆಯ ಬೆಲೆ ಗೊತ್ತಿರಬೇಕು, ಬದುಕಿನ ಬೆಲೆ ಗೊತ್ತಿರಬೇಕು. ನಾವು ಪಡೆಯಲಿಲ್ಲ, ನಮಗೆ ಇಲ್ಲ, ನಾವು ಬಟ್ಟೆ ನೋಡಿಲ್ಲ, ಅಥವಾ ಒಂದು ಒಳ್ಳೆ ಊಟ ನೋಡಿಲ್ಲ, ಒಂದು ಒಳ್ಳೆ ಇದನ್ನು ನೋಡಿಲ್ಲ, ಒಳ್ಳೆ ಶಾಲೆ ನೋಡಿಲ್ಲ, ಎಲ್ಲವನ್ನೂ ಕೊಟ್ಬಿಡೋಣ ಅಂತ ಕೊಡ್ತೇವಲ್ಲ, ಬಹುಶಃ ಅದರ ದುಷ್ಪರಿಣಾಮ ಎಂದ್ರೆ ಟೇಕನ್ ಫಾರ್ ಗ್ರಾಂಟೆಡ್.
ಆಮೇಲೆ ಆಮೇಲೆ ಆ್ಯಕ್ಚುಲಿ ಮುಂಚೆ ಎಲ್ಲ ನಾವು ಪೇರೆಂಟ್ಸ್ ಹತ್ರ ಓಪನ್ ಆಗ್ತಾ ಇದ್ವಿ, ಅಪ್ಪ ಅಲ್ಲಿ ಬೈದ, ಅಲ್ಲಿ ಹೊಡೆದ, ಅಲ್ಲಿ ಗಲಾಟೆ ಮಾಡ್ದ ಅಂತ ನಾವು ಪೇರೆಂಟ್ಸಿಗೆ ಒಪ್ಪಿಸ್ತಾ ಇದ್ವಿ.
ಹೌದು,
ಇವತ್ತು ಅಷ್ಟು ರೆಕಾರ್ಡ್ಸು ನಿಮಗೆ data should be a storage in mobile. ಮೊಬೈಲೇ ಅಪ್ಪ ಅಮ್ಮ ಎಲ್ಲ ಆಗಿದ್ದಾರೆ, ನಿಮ್ಮ ಹತ್ರ ಹೇಳಲ್ಲ, ಎಲ್ಲ ಅದರಲ್ಲಿ ಡಾಕ್ಯುಮೆಂಟೇಷನ್ ಆಗುತ್ತೆ, ಒಳ್ಳೆಯದು ಕೆಟ್ಟದ್ದು. ಇವಾಗ ಯಾವ ಟ್ರೆಂಡಲ್ಲಿ ಹೋಗಿದೆ ಅಂದರೆ ಅವರು ಪರ್ಸನಲ್ ಜಾಗಕ್ಕೆ ನೀವು ಹೋಗೋಕ್ಕಾಗಲ್ಲ, ಪರ್ಸನಲ್ ರೈಟಿಂಗ್ನ ನೋಡೋಕ್ಕಾಗಲ್ಲ, ಅವ್ರಿಗೆ ಡೈರಿ ಆಗಿರುತ್ತೆ, ಪರ್ಸನಲ್ ವೀಡಿಯೋಸ್ ಆಗಿರುತ್ತೆ, ಪರ್ಸನಲ್ ಏನೇನು ಮಾಡೋಕ್ಕೆ ಸಾಧ್ಯ ಪರ್ಸನಲ್ ವೀಡಿಯೋಸ್ ಮಾಡ್ಕೊಳೋ ರೇಂಜಿಗೆ ಇವತ್ತು ಬೆಳೆದಿದೆ.
ಆಗುತ್ತೆ. ಅವರ ಬೆಡ್ರೂಮಿಗೆ ಪೇರೆಂಟ್ಸ್ಗಳಿಗೆ ಎಂಟ್ರಿ ಇರೋದಿಲ್ಲ,
ಎಂಟ್ರಿನೇ ಇರಲ್ಲ, ಬಟ್ ಇನ್ಯಾರು ಅನ್ನೋನ್ಗೆ ಎಂಟ್ರಿ ಇರುತ್ತೆ.
ಎಂಟ್ರಿ ಇರ್ತದೆ.
ಸೊ ಮೇಜರ್ಲಿ ಇದು ಸರ್ ಆ್ಯಕ್ಚುಲಿ ಅದು ಎವ್ರಿ ಮನೇಲಿ ಆಗ್ತಿದೆ. ಸೊ ಈ ಪ್ಲೇಸಲ್ಲಿ ಮೊಬೈಲ್ ಏನೇ ಲೈಕ್ ಬ್ರೈನ್ ಮತ್ತು ಸೀಕ್ರೆಟ್ ಅಂತ ಇರುತ್ತೆ ಗೊತ್ತಾ, ಬ್ರೈನು ಸೀಕ್ರೆಟ್ ಒಂದು ಮೊಬೈಲಲ್ಲಿದೆ. ಆ ಮೊಬೈಲ್ ಮಿಸ್ ಆದರೆ ಏನಾಗುತ್ತೆ ಇದರಲ್ಲಿ ಕನೆಕ್ಟೆಡ್. ಈಗ ಎಕ್ಸಾಂಪಲ್, ಸೊಸೈಟಿಲಿ ಒಳ್ಳೆ ಅಪ್ಪ ಅಮ್ಮ ಒಳ್ಳೆ ಗೌರವವಾಗಿ ಬದುಕಿರ್ತಾರೆ, ಮಕ್ಕಳು ಏನೋ ಒಂದು ಕ್ರೈಮ್ ಮಾಡಿಬಿಟ್ಟು ಸ್ಟೋರೇಜ್ ಮಾಡಿ ಹೊರಗಡೆ ಗೊತ್ತಾದರೆ ಇಂಡೈರೆಕ್ಟ್ಲಿ ಪೇರೆಂಟ್ಸ್ದೇ ಫಸ್ಟು ಮರ್ಯಾದೆ ಹೋಗೋದು.
ಹೌದು. ಮತ್ತೆ ಇವತ್ತು ಪೇರೆಂಟ್ಸ್ಗಳು ಕಳೆದೋದ್ರು ಬೇಜಾರಿಲ್ಲ ಅವರಿಗೆ. ಮೊಬೈಲ್
ಬೇಕಿಲ್ಲ ಮೊಬೈಲ್ ಕಳೆದ್ರೆ ಹಾಂ ಇವಾಗ ಸೂಪರ್ ಪಾಯಿಂಟ್. ಟೆನ್ಷನ್ ಟೆನ್ಷನ್ ಆ್ಯಕ್ಚುಲಿ ಅಪ್ಪನ ಬೇಕಿದ್ರೆ ಹಾಸ್ಪಿಟಲಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಹಾಕಿದ್ರು ಪರವಾಗಿಲ್ಲ, ಅಲ್ಲಿ ಮೊಬೈಲ್ ಎಲ್ಲ ಕಳೆದೋದ್ರೆ ಕಾನ್ಸಂಟ್ರೇಷನ್ ಮೊಬೈಲ್ ಮೇಲೆ ಇರುತ್ತೆ ಹೊರತು ಪೇರೆಂಟ್ಸ್ ಮೇಲೆ ಇರಲ್ಲ. ಸೊ ಈ ಮೊಬೈಲ್ ಕಳೆದೋದ್ರೆ ಏನಾಗುತ್ತೆ, ಈಗ ಎಕ್ಸಾಂಪಲ್ ನಿಮ್ಮ ಮೊಬೈಲ್ ನಮ್ಮ ಮೊಬೈಲ್ ಕಳೆದೋದ್ರೆ ನಾವು ಆಸ್ತಿ ಹೋಗಿದ್ದಕ್ಕಿಂತ ಟೆನ್ಷನ್ ಆಗ್ತಿದ್ವಿ, ಯಾಕೆಂದ್ರೆ
ನಮ್ಗೆ ಏನಿಲ್ಲ, ನಮ್ದ್ರಲ್ಲಿ ಒಂದಿಷ್ಟು ಕನೆಕ್ಟ್ ಕಾಂಟ್ಯಾಕ್ಟ್ಸ್ ಇತ್ತಲ್ಲ, ಅದು ಹೋಯ್ತಲ್ಲ ಅಂತ ಬೇಜಾರು.
ಕಾಣ್ ಸೊ ಈಗಿನ ಯೂತ್ಸಲ್ಲಿ ನಾನು ಅದನ್ನು ಕಣ್ಣಾರೆ ನೋಡಿದ್ದೀನಿ.
ಪೊಲೀಸ್ ನನಗೂ ಇಲ್ಲಿ ಮೊಬೈಲ್ ಕಳೆದೋದ್ರೆ ಆನ್ಲೈನಲ್ಲಿ ತುಂಬ ನೋಡ್ತಿರ್ತೀನಿ. ಇವತ್ತು ತುಂಬ ರಿಜಿಸ್ಟ್ರೇಷನ್ ಆಗಿ ಮೊಬೈಲ್ ಕಳ್ಳೋದು ಎಷ್ಟು ವಿಲ ವಿಲ ಒದ್ದಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಒಲ ವಿಲ ಒದ್ದಾಡ್ತಾರೆ. ಸೊ ಏನಕ್ಕೆ ಒದ್ದಾಡ್ತಾರೆ? ಅದ್ರಲ್ಲಿ ಏನು ವಿಷಯ ಇಲ್ಲ ಅಂದರೆ ಹೋಗ್ಲಿ ಬಿಡು ಕಳೆದೋಯ್ತು ಅಂದರೆ, ವಿಷಯ ಇರೋದಕ್ಕೆ ಅವರು ಒದ್ದಾಡ್ತಾರೆ. ವಿಷಯ ಅಂದರೆ ಅವ್ರ ಪರ್ಸನಲ್ ಡೀಟೇಲ್ಸ್ ಅಷ್ಟು ಇರುತ್ತೆ ಸರ್. ಇವತ್ತು ಬಿಕಾರಿಯಾಗಿ ಇವತ್ತು ಎಲ್ಲ ಮೀಡಿಯಾದಲ್ಲೂ ಪರ್ಸನಲ್ ಡಾಟಾ ಶೇರ್ ಆಗ್ತಾ ಇದೆ. ಅದರಿಂದ ಏನೇನು ಆಗುತ್ತೆ, ಅದರಿಂದ ನಾನು ಇಂಡಿಯನ್ ಎಮೋಷನ್ ಏನು ಅದು ಇಂಡಿಯನ್ ಫ್ಯಾಮಿಲಿ ಮೇಲೆ ಎಷ್ಟು ಎಫೆಕ್ಟ್ ಬೀಳ್ತಿದೆ ಅನ್ನೋದು ಮೇಜರ್ ಪಾಯಿಂಟ್ ಸರ್.
ಅದರ ರಿಪಾರ್ಕೇಶನ್ ಏನು ಅಂದ್ರೆ, ನೀವು ಮುಖ್ಯವಾಗಿ ನಮ್ಮ ದೇಶೀಯ ಒಂದು ಕುಟುಂಬದ ಸ್ಟ್ರಕ್ಚರ್ ಹಾ
ಬದಲಾಗ್ತಿದೆ because of technology. ಅಂದರೆ ನಮ್ಮದೊಂದು ಕಲ್ಚರ್ ಇತ್ತು, ಅಂದರೆ ಕಲ್ಚರ್ ಜೊತೆಗೆ ಒಂದು ಫ್ಯಾಮಿಲಿ ಎಮೋಷನ್ಸ್ ಇತ್ತು, ಬೌಂಡ್ ಬಾಂಡಿಂಗ್ ಬಾಂಡಿಂಗ್ ಇತ್ತು.
ಬೌಂಡಿಂಗ್ಸ್ ಇತ್ತು,
ಆ ಬಾಂಡಿಂಗ್ನ ಇವತ್ತೇನಾಗ್ತಿದೆ, ಮನೆಗೆ ನೀವು ಎಲ್ಲೋ ದುಡ್ಕೊಂಡು ಅಥವಾ ನಾನೆಲ್ಲೋ ಬಂದರೆ ಮನೇಲಿ ಹೆಂಡತಿ ಆಗಿರಲಿ ಮಗಳು ಅವ್ರ ಫೋನಲ್ಲಿ ಇರ್ತಾರೆ. ಮುಂಚೆ ಬಂದರೆ ಒಂದು ನೀರು ಕೊಡ್ತಾ ಇದ್ರು, ಇಲ್ಲಿಂದ ಬಂದರೆ ಬ್ಯಾಗ್ ಇಸ್ಕೊಳ್ತಾ ಇದ್ರು, ಈ ಕಲ್ ಅದರಲ್ಲಿ ಕಾಯ್ತಾ ಇದ್ರು.
ಅಥವಾ ಕಾಯ್ತಾ ಇದ್ರು.
ಆ ಕನೆಕ್ಷನ್ ಹೊರಟೋಗಿದೆ ಸರ್.
ಈಗ ಇವು ಕಾಯ್ಬೇಕು,
ಇವಾಗ ನಾವು ನಾವು ಈ ಮೊಬೈಲ್ ಯಾವಾಗ ಇಡ್ತಾರೆ ಅಂತ ನಾವು ಕಾಯ್ಬೇಕು ಕಾಯ್ಬೇಕು.
ಇಡ್ತಾರೆ ಅಂತ ಕಾಯ್ಬೇಕು. ಮತ್ತು ಮಧ್ಯದಲ್ಲಿ ಎಂಟ್ರಿ ಆದ್ರೆ ನಮ್ಗೆ ಯಾವ ರೀತಿ ರಿಬೌನ್ಸ್ ಆಗತ್ತೆ ಅಂತ ಯೋಚನೆ.
ಹಾಂ, ಅಯ್ಯೋ ನಿಂಗೆ ಮಾಡಿದೆ, ಛೀ ನೀನು ಬಂದ್ರಿಂದ ಇದು ಹಾಳಾಗೋಯ್ತು ಅಂತ ನಮ್ಮೇ ಕಂಪ್ಲೇಂಟು, ನಾವು ಏನಕ್ಕೆ ಮನೆಗೆ ಹೋಗ್ಬೇಕು ಅನ್ನೋ ಥರದ ಪಾಯಿಂಟ್ ಬರುತ್ತೆ ಸರ್.
ಹೌದು, ಬಹುಶಃ ಆವಾಗ ಅವ್ನು ಬೇರೆ ಕಡೆದ ಹೋಗುವ ಆಲೋಚನೆನೂ ಮಾಡ್ಬೋದು.
ಈ ಪಾಯಿಂಟನ್ನು ಹಾಂ ಅಡ್ದಾರಿಗಳು ನಮಗೂ ಇರುತ್ತಲ್ಲ ಸರ್.
ಹೌದು, ದಾರಿಗಳಿರುವುದೇ ಅದಕ್ಕಾಗಿ.
ಸೊ ಶಾರ್ಟ್ ಕಟ್ಸ್ ಅವ್ರಿಗೆ ಹೇಗಿರುತ್ತೆ ನಮಗೂ ಹಂಗೆ ಇರುತ್ತೆ, ಅಂದರೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದು ಮೇಲ್ ಆರ್ ಫಿಮೇಲ್ ಎರಡೂ ಆಗಿರ್ಬೋದು, ಅನ್ಯತಾ ಭಾವಿಸಬಾರ್ದು. ಅದೇ ಇದು ಒಂದು ವರ್ಗ ಪರ್ಸೆಂಟೇಜ್ ಕಮ್ಮಿನೇ ಹೇಳ್ಬೇಕು ಅಂದರೆ, ಬಟ್ ಅದು ತುಂಬ ಹೈಲೈಟ್ ಆಗ್ತಿದೆ because of in the social ಮೀಡಿಯಾದಲ್ಲಿ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಾಗಿದೆ ಅಂದರೆ, ನಮ್ಮ ನಮ್ಮ ರಿಲೇಟೆಡ್ ಡೇ ನಮ್ಮ ಕತೆ ಪ್ರಕಾರವಾಗಿ ಮಾತಾಡಬೇಕು ಅಂದರೆ, ನಾನು ಒಂದು ವಿಡಿಯೋ ಮಾಡಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ ಅದರಲ್ಲಿ ಪ್ರೈವೇಟ್ ಅಂತ ಇದೆ, ಪಬ್ಲಿಕ್ ಅಂತ ಇದೆ. ಪ್ರೈವೇಟ್ ನಾನು ಮಾಡಿಕೊಂಡ್ರೆ ನನಗೆ ಯಾರು ಕೇಳೋ ರೈಟ್ಸ್ ಇಲ್ಲ. ಒನ್ಸ್ ನಾನು ಪಬ್ಲಿಕ್ಕಿಗೆ ಅಂತ ಬಂದಮೇಲೆ ನಾನು ಒಳ್ಳೆ ಬಟ್ಟೆ ಹಾಕೊಳೋದು, ಒಳ್ಳೆ ಮೇಕಪ್ ಮಾಡ್ಕೊಳೋದು, ಒಂದು ಕಾರಲ್ಲಿ ತೊಗೊಳೋದು, ಮುತ್ತು ಕೊಡೋದು, ಕಿಸ್ಸಿಂಗ್ ಮಾಡೋದು, ಅದನ್ನು ಪಬ್ಲಿಕ್ಕಿಗೆ ಬಿಟ್ಟು ಪಬ್ಲಿಕ್ ಅವರು ಬರೀ ಹೊಗಳಲೇಬೇಕು ಅಂತ ನಾನು ಬಯಸಿದ್ರೆ ನನ್ನಂಥ ಮುಟ್ಟಾಳ ಯಾರೂ ಇಲ್ಲ.
ಹೌದು, ಆದ್ರೆ ಬೈದ್ರೆ ಕೊಲೆ ಆಗ್ಬಿಡ್ತದಲ್ಲ. ಈಗ
ಸೊ ಇಲ್ಲಿ ಹೊಗಳಿಕೆ ಮಾತ್ರ ಬೇಕು, ತೆಗಿಲಿಕೆ ಬೇಡ.
ಬೇಡ ಬೇಡ.
ಸೊ ಪಬ್ಲಿಕ್ ಲೈಫಿಗೆ ಬಂದಮೇಲೆ ಸೊ ಇಲ್ಲಿ ತೆಗಿಲಿಕೆನೂ ಅಕ್ಸೆಪ್ಟ್ ಮಾಡಬೇಕು, ಹೊಗಳಿಕೆನೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಆ ಮೆಂಟಾಲಿಟಿ ಇದ್ರೆ ಮಾತ್ರ ಪಬ್ಲಿಕ್ ಅಂತ ಓಪನ್ ಮಾಡಬೇಕು, ಇಲ್ಲ ಪರ್ಸನಲ್ ಅಂತ ನೋಡ್ಕೊಂಡು ಮನೇಲಿರ್ಬೇಕು.
ಮತ್ತೆ ನೀವು ಪಬ್ಲಿಕ್ಕಿಗೆ ಬಂದ ಮೇಲೆ, ಪಬ್ಲಿಕ್ಕಿಗೆ ಬಂದ ನಂತರ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವು ಸಂವಿಧಾನ ಅಂತಿದೆ, ಕೆಲವು ಚೌಕಟ್ಟು ಅಂತಿದೆ, ಮಾಡಬಾರದ್ದು ಮತ್ತು ಮಾಡಬಹುದಾದದ್ದು ಅಂತಿದೆ.
ಹೌದು.
ನೀವು ಆ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕೆ ರೆಡಿ ಇರಬೇಕು.